ಓ ಮಲೆನಾಡಿನ ಮೈ ಸಿರಿಯೇ, ಹೋಗನೆ ಯಾರಿಸು ಹೋಗರಿಯೇ, ನನ್ನ ಯಾನಿಗೆ ನೀಡಿದೆ ಸಾಸಿಗೆ, ಮೆಚ್ಚಿದೆ ನನ್ನಿನ ಮೆಚ್ಚಿದ ಚೆಲುವಿಗೆ.
ಓ ಮಲೆನಾಡಿನ ಮೈ ಸಿರಿ, ಆರನೆ ಜಾರಿಸು ಹೋಗರಿ, ನನ್ನ ಯಾನಿಗೆ ನೀಡಿದೆ ಸಾಸಿಗೆ, ಮೆಚ್ಚಿದೆ ನನ್ನಿನ ಮೆಚ್ಚಿದ ಚೆಲುವಿಗೆ.
ಓ ಮಲೆನಾಡಿನ ಮೈ ಸಿರಿಯೇ, ಆರ ವಿಚಾರಿಸು ಹೋಗರಿಯೇ. ಈ ಗಂಗೆಯಾನೆಗೆ ಕೈ ಕೊಡು, ಪನ್ನೀರಿನ ಮನಸ್ಸಲ್ಲಿ ಬರೆದೆನು. ಅಂದರ ಗಂಗೆ ನೀನು ನನ್ನ ಪ್ರೇಮಕ್ಕೆ, ಮಂತ್ರದ ಹೂವು ನಾನು ನಿನ್ನ ಸ್ನೇಹಕ್ಕೆ, ಮರೆಯಬೇಡವೇ.
ಗೀತಾ, ಈಗಲಾದರೂ ಈ ಪಾಪಿಯನ್ನು ಕ್ಷಮಿಸಿದೆಯಲ್ಲ, ಅಷ್ಟು ಸಾಕು ನನಗೆ. ನೀನೇ ನನ್ನ ಬಾಳಿನ ದೇವತೆ ಗೀತಾ, ದೇವತೆ.
ಸಂಗಮೇಶ್, ನೀನ ಕಂಡ ಕನಸು ನನಸಾಗಿ ಉಳಿತಾ ಇದೆ ಅಂದ್ರೆ ನಿನ್ನ ಹೆಂಡತಿ ನಿನಗೆ ಖಂಡಿತ ಸಿಗುವುದಿಲ್ಲ, ನೆನಪಿನಲ್ಲಿಟ್ಟುಕೋ.
ಮುಚ್ಚ ಬಾಯಿ ಅವಿವೇಕಿ, ನಮ್ಮ ಅಣ್ಣನನ್ನು ಒಳಗಾಕ್ಸಿದಲ್ಲದೆ ಈಗ ನನಗೆ ಬುದ್ಧಿ ಹೇಳಲು ಬರ್ತೀಯ?
ಸಂಗಮೇಶ್, ಅದೆಲ್ಲ ಮುಗಿದು ಹೋದ ಅಧ್ಯಾಯ. ನಾವೇನು ನಿಮ್ಮ ಜಮೀನನ್ನು ಹಾಗೆ ತೆಗೆದುಕೊಂಡಿಲ್ಲ, ಅದಕ್ಕೆ ತಕ್ಕಂತೆ ದುಡ್ಡು ಕೊಟ್ಟಿದ್ದೀವಿ. ಮೊದಲು ಅದನ್ನು ಅರ್ಥ ಮಾಡಿಕೋ.
ಅದಕ್ಕೆ ಹೇಳಿದ್ದು ನಿನಗೆ, ನನ್ನ ಜೀವನದಲ್ಲಿ ಭಾಗವಹಿಸಬೇಡ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಸಂಗಮೇಶ್, ನಿನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಆಗಿ ಹೋಗಿದ್ದನ್ನು ನೆನೆಯುತ್ತಾ ಕುಳಿತರೆ ಬಂದ ಸಮಸ್ಯೆ ನಿವಾರಣೆ ಆಗುತ್ತದೆ ಎಂದು ತಿಳಿದುಕೊಂಡಿರುವೆಯಾ?
ನೀ ಹಾಗಾದರೆ ಈಗ ನಾನೇನು ಮಾಡಲಿ? ನನಗೇನು ಮಾಡ್ಬೇಕಂತ ಒಂದೂ ಅರ್ಥ ಆಗ್ತಿಲ್ಲ.
ಸಂಗಮೇಶ್, ನಿನಗೆ ನಾನು ಅರ್ಥ ಮಾಡಿಸುತ್ತೇನೆ ನೋಡು. ಹೆತ್ತ ತಂದೆ ತಾಯಿಗಳ ಹತ್ರ ಹೇಳ್ಕೊಳಕ್ಕಾಗದೇ ಇರೋದನ್ನ ಒಬ್ಬ ಫ್ರೆಂಡ್ ಹತ್ರ ಹೇಳ್ತಾರಂತೆ. ಈಗ ನಾನು ನಿನ್ನ ಬೆಸ್ಟ್ ಫ್ರೆಂಡ್, ಓಕೆ?
ಓಕೆ.
ಹಾ ನೋಡು ಸಂಗಮೇಶ್, ನಾನೊಂದು ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ನೀನು ಕೈ ಮಿಲಾಯಿಸಿದರೆ ಇಬ್ರು ಸೇರಿ ಹಣ ಸಂಪಾದನೆ ಮಾಡಬಹುದು. ಇದಕ್ಕೆ ನೀನು ಒಪ್ಪಿದರೆ ಮಾತ್ರ.
ನೀ ಹೇಳೋದೇನೋ ನಿಜ ಇದೆ ಬಲರಾಮ, ಅದಕ್ಕೆಲ್ಲ ದುಡ್ಡು ಬೇಕಲ್ಲ. ಅಷ್ಟೊಂದು ಹಣನ ನಾ ಎಲ್ಲಿಂದ ತರಲಿ?
ಸಂಗಮೇಶ್, ನಿನ್ನ ತಲೆಯಲ್ಲಿ ವಿದ್ಯೆ ಇದೆಯೇ ವಿನಃ ಬುದ್ಧಿ ಸ್ವಲ್ಪನೂ ಇಲ್ಲ. ಮೊನ್ನೆ ತಾನೇ ಜಮೀನು ಮಾರಿದ ದುಡ್ಡು ಮನೆಯಲ್ಲಿಟ್ಟುಕೊಂಡು ಅದಕ್ಕೆ ಏಕೆ ಚಿಂತೆ ಮಾಡ್ತೀಯಾ?
ಅಂದರೆ ಹೊಲ ಮಾರಿದ ಹಣವನ್ನು ಬಿಸ್ನೆಸ್ಗೆ ಹಾಕೋಬೇಕಂತೀಯ? ಸಾಧ್ಯವಿಲ್ಲ. ಇದಕ್ಕೆ ನಮ್ಮಣ್ಣ ಒಪ್ಪುವುದಿಲ್ಲ. ಏಕೆ ಗೊತ್ತಾ? ಅದೇ ಹಣದಿಂದ ಮತ್ತೆ ಹೊಲೆ ಹಿಡಿಯೋದಕ್ಕೆ ಹಾಗೆ ಇಟ್ಟಿದ್ದಾರೆ. ಈಗ ನಾನು ಹಣವನ್ನು ಕೇಳಿದರೆ ಕೊಡ್ತಾರಂತ ಮಾಡಿಯಾ? ಬೇಡ ಬಲರಾಮ, ನನಗೆ ಈ ಬಿಸ್ನೆಸ್ ಬೇಡ, ಏನೂ ಬೇಡ.
ಹಾಗಂತ ನಿನ್ನ ಹೆಂಡತಿ ಪ್ರೀತಿ ಬೇಡವಾ ನಿನಗೆ? ನೋಡು ಸಂಗಮೇಶ್, ನೀನು ನಿಮ್ಮ ಅಣ್ಣನ ಹತ್ರ ದುಡ್ಡು ಕೇಳಬೇಡ, ನಿಮ್ಮ ಅತ್ತಿಗೆ ಇದಾರಲ್ಲ ಅವರನ್ನ ಕೇಳು. ಅತ್ತಿಗೆ, ನಾನೊಂದು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಹಣ ವಾಪಸ್ ಕೊಡ್ತೀನಿ ಅಂತ ಹೇಳು.
ಅದೇ ಅದೆಲ್ಲ ಆಗೋದಿಲ್ಲ, ಆ ಧೈರ್ಯನೂ ನನಗಿಲ್ಲ. ಬೇಡ, ಬಿಟ್ಟಾಕು ಬಲರಾಮ.
ಸಂಗಮೇಶ್, ನಿನಗೆ ಧೈರ್ಯ ತಾನೇ ಬೇಕು, ಇರು, ಅದನ್ನು ಕೊಡುತ್ತೇನೆ. ಹಾ ಬಲರಾಮ, ಕಂಟ್ರಿ ಫಸ್ಟ್ ಕ್ಲಾಸ್ ಆಗಿದೆ, ತೆಗೆದುಕೊಳ್ಳೋಣ.
ಏನು ಏನು
ಇದನ್ನು ತೆಗೆದುಕೊಂಡ್ರೆ ತಾನಾಗಿಯೇ ಧೈರ್ಯ ಬರುತ್ತದೆ.
ಏನು ಡ್ರಿಂಕ್ಸಾ? ಬೇಡ ಬಲರಾಮ, ನನಗೆ ಅದರ ಅಭ್ಯಾಸ ಇಲ್ಲ.
ಲೇ ಹುಚ್ಚ, ಹುಟ್ಟಿದಾಗಿಂದ ಯಾರಾದರೂ ಇದನ್ನು ಅಭ್ಯಾಸ ಮಾಡ್ಕೊಂಡು ಬಂದಿರ್ತಾರ? ಯಾರಾದರೂ ಅಭ್ಯಾಸ ಮಾಡಿಸಿದರೆ ಮಾತ್ರ ಅಭ್ಯಾಸ ಆಗೋದು. ತೆಗೆದುಕೋ ಧೈರ್ಯವಾಗಿ, ನಾನಿದ್ದೇನೆ.
ನೋಡು ಬಲರಾಮ, ನನ್ನ ಜೋಡಿ ನೀನು ಕುಡಿದ್ರೆ ನಾನು ಕುಡಿಯುತ್ತೇನೆ.
ಓಕೆ.
ಓಹೋ, ಇದರಲ್ಲಿ ಇಷ್ಟೊಂದು ಧೈರ್ಯ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸೂಪರ್ ಮಗ, ಸೂಪರ್. ನಾನು ನಾಳೆನೇ ಹಣ ತೋರ್ತೇನೆ. ಹಾಂ, ನಾನಿನ್ನು ಬರ್ತೇನೆ ಬಲರಾಮ, ಬಾಯ್.
ಹೋಗು ಹೋಗು ಸಂಗಮೇಶ್, ಹೋಗು. ಹುತ್ತದಲ್ಲಿರೋ ಕರಿನಾಗರಕ್ಕೆ ಕಡಿವಾಣ ಹಾಕಿ ನನ್ನ ಪುಂಗಿಯ ನಾದದಲ್ಲಿ ಅದನ್ನು ತಲ್ಲಣಗೊಳಿಸಿ ನಿನ್ನ ಹೆಂಡತಿಯಾದ ಗೀತಾಳನ್ನು ನನ್ನ ಕೈವಶ ಮಾಡಿಕೊಳ್ಳದಿದ್ದರೆ ಮೇರಾ ನಾಮ್ ಬಹದ್ದೂರ್ ಬಲರಾಮನೇ ನಹಿ.
ಹಲೋ.